ಮಾದಾವರದ ಬಿಜೆಪಿ ಮುಖಂಡರಾದ ಕೆವಿ ಸಿದ್ದರಾಜುರವರಿಗೆ vishwavani ಗ್ಲೋಬಲ್ ಅಚೀವರ್ಸ್ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಸಮಾಜದಲ್ಲಿ ವಿನೂತನವಾಗಿ ಗುರುತಿಸಿಕೊಂಡಿರುವ ಹಲವಾರು ಗಣ್ಯರಿಗೆ ಈ ಪ್ರಶಸ್ತಿಯನ್ನು vishwavani ಪ್ರಧಾನ ಸಂಪಾದಕರಾದ vishweshwarabhatt ರವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ ಆಶೀರ್ವಾದದೊಂದಿಗೆ ಬಿಜೆಪಿ ಸಿದ್ದರಾಜು, ಮಾಜಿ ಗೃಹ ಸಚಿವರಾದ ಆರಗ ಜ್ಞಾನೇಂದ್ರ ಸೇರಿದಂತೆ ಅನೇಕ ಗಣ್ಯರಿಗೆ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಯಿತು. ಇನ್ನು ಸಿದ್ದರಾಜುರವರ ಸಾಧನೆಯ ನೋಟ ಇಲ್ಲಿದೆ.
ಡಾಕ್ಟರ್ ಶ್ರೀ ಕೆವಿ ಸಿದ್ಧರಾಜು ಬದುಕು ಎನ್ನುವ ಮೂರಕ್ಷರವನ್ನು ಬವಣೆಯಿಂದ ಆರಂಭಿಸಿ ಸಾರ್ಥಕತೆಯತ್ತ ಕೊಂಡೊಯ್ಯುತ್ತಿರುವ ಮಾನವೀಯತೆಯ ಮಹಾಶಿಖರವೊಂದರ ಯಶೋಗಾಥೆ ಇದು. ಬರಿಯ ಗಾಲಿನಲ್ಲಿ ನಡೆದು ಹರಿಯೋ ನದಿಯಾಗಿ ಜನಸೇವೆಯ ಸಾಗರ ಮುಟ್ಟಿದ ಮಾನವೀಯತೆಯ ಮಹಾಮನುಜನ ಮಹಾನ್ ಕೀರ್ತಿ ಇದು. ಹೇಳಲು ಪದಗಳು ಸಾಲದು, ಕೇಳಲು ಕಿವಿಗಳೂ ಸಾಲದು. ಇವರ ಸಾಧನೆಯ ಹೇಳುತ್ತಿದ್ದರೆ ಪದಗಳಿಗೂ ಪುಳಕ, ಇವರ ಸಾಧನೆಯ ಕೇಳುತ್ತಿದ್ದರೆ ಕಿವಿಗಳಿಗೂ ಪುಳಕ. ಅಂತಹ ಮಹಾನ್ ಸಾಧಕ, ಪ್ರತಿಯೊಬ್ಬ ಸಾಧಕರಿಗೂ ಪ್ರೇರಕ, ಜನಹಿತ ಚಿಂತಕ, ಜನರ ಸುಖದ ಪ್ರತಿಪಾದಕ, ಜನಮೆಚ್ಚಿದ ಜನಸೇವಕ, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರಸ್ತುತ ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಮಾದಾವರದ ಜಿಎಸ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರು ಹುಟ್ಟಿದ್ದು ಮಾಗಡಿ ತಾಲೂಕಿನ ಕೋಡಿಹಳ್ಳಿ ಗ್ರಾಮದ ಸಾಕಮ್ಮ ಹಾಗೂ ವೆಂಕಟರಮಣಪ್ಪನವರ ಸಾಮಾನ್ಯ ಬಡ ಕುಟುಂಬದಲ್ಲಿ. ಬೆಳೆದಿದ್ದು ಮಾತ್ರ ಜನಮಾನಸದಲ್ಲಿ. ಅನ್ನದ ಅನ್ವೇಷಣೆಗಾಗಿ ಹಾಸ್ಟೆಲ್ ಪ್ರವೇಶ, ವಿದ್ಯಾಭ್ಯಾಸ ಹತ್ತನೇ ತರಗತಿಗೆ ನಿಶ್ಚೇಷ. ಆದರೂ ಸಿದ್ಧರಾಜು ಜನಸೇವೆಗಾಗಿ ನಿಂತ ಪರಿಯಂತೂ ಶೇಷವೇ ಇಲ್ಲದ ವಿಶೇಷ. ನಲವತ್ತೇಳು ವರ್ಷಗಳ ಹಿಂದೆ ಮಾಗಡಿಯಿಂದ ಮಾದಾವರಕ್ಕೆ ಬಂದ ಸಿದ್ಧರಾಜು ಇಂದಾಗಿದ್ದರೆ ಜನಗಳ ಸೇವೆಗೆ ಸದಾ ಸಿದ್ಧರಾಗಿರುವ ಬದ್ಧರಾಜು, ಜನಮನವನ್ನು ಗೆದ್ದ ರಾಜು. ಹುಟ್ಟೂರಲ್ಲಿ ಮಾಳಿಗೆ ಮನೆಯಲ್ಲಿ ವಾಸಿಸುತ್ತಿದ್ದ, ತುತ್ತು ಅನ್ನಕ್ಕೂ ಕಷ್ಟವಿದ್ದ ಬಡ ಕುಟುಂಬದಲ್ಲಿ ಬೆಳೆದ ಸಿದ್ಧರಾಜು ಚಿಕ್ಕ ವಯಸ್ಸಿಗೆ ತಮ್ಮ ತಾಯಿಯನ್ನು ಕಳೆದುಕೊಂಡು ಮಾತೃಪ್ರೇಮದಿಂದ ವಂಚಿತರಾಗಿ ಕಷ್ಟಗಳನ್ನು ಬಹಳ ಹತ್ತಿರದಿಂದ ಕಂಡವರು. ಈ ಕಾರಣದಿಂದಾಗಿಯೇ ಕಷ್ಟದಲ್ಲಿರುವ ಜನರನ್ನು ಕಂಡರೆ ಇವರ ಮನಸ್ಸು ಸಹಾಯ ಮಾಡಲು ಹಾತೊರೆಯುತ್ತದೆ. ಮಾದಾವರಕ್ಕೆ ಬಂದ ಸಿದ್ದರಾಜುರವರು ಗೀತಾ ಎಂಬುವರನ್ನು ವಿವಾಹವಾಗಿ ತಮ್ಮ ಶ್ರೀಮತಿ ಜೊತೆಗೂಡಿ ಒಂದು ಸಣ್ಣ ಬ್ಯಾಂಗಲ್ ಸ್ಟೋರಿನಿಂದ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಆರಂಭಿಸಿ ತಮ್ಮ ಸತತ ಪರಿಶ್ರಮದಿಂದ ಹಂತ ಹಂತವಾಗಿ ಮೇಲೇರುತ್ತಾ ಬಂದ ಸಿದ್ದರಾಜುರವರು ನಂತರ ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ಅನಂತರ ಕೇಂದ್ರ ರೈಲ್ವೆ ನಿಗಮದ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ. ಯಲಹಂಕ ಕ್ಷೇತ್ರದ ಮಂಡಲ ಉಪಾಧ್ಯಕ್ಷರಾಗುತ್ತಾರೆ. ಈ ಸಮಯದಲ್ಲಿ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಜನರಿಗೆ ಹತ್ತಿರವಾಗುತ್ತಾ ಹೋಗುತ್ತಾರೆ. ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳಾದ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಸಿದ್ದರಾಜುರವರು ತಮ್ಮದೇ ಆದ ಜಿಎಸ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿ ಸಮಾಜ ಸೇವೆಯ ಕಡೆ ಮುಖ ಮಾಡುತ್ತಾರೆ. ನಂತರ ತಮ್ಮ ಕುಲಗುರುಗಳಾದ ಭೋವಿ ಮಠದ ಜಗದ್ಗುರುಗಳಾದ ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಕೃಪಾಶೀರ್ವಾದ, ಮಾರ್ಗದರ್ಶನ ಹಾಗೂ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳ ಸಲಹೆಯೊಂದಿಗೆ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ನಂತರ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ವಿಶ್ವನಾಥ್ರವರಿಗೆ ಆಪ್ತರಾಗುವ ಸಿದ್ದರಾಜುರವರು ಮಾದಾವರದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಯಲ್ಲಿ ತೊಡಗುತ್ತಾರೆ. ತಮ್ಮ ಶ್ರೀಮತಿ ಗೀತಾ ಹಾಗೂ ಮಕ್ಕಳಾದ ಯೋಗೇಶ್ ಮತ್ತು ಮಹೇಶ್ ರವರ ಸಂಪೂರ್ಣ ಸಹಕಾರದಿಂದ ಪೂರ್ಣ ಪ್ರಮಾಣದ ಸಮಾಜ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ದುಡಿಮೆಯ ಶೇಕಡ ಇಪ್ಪತ್ತರಷ್ಟು ಭಾಗವನ್ನು ಜನಸೇವೆಗಾಗಿ ಮೀಸಲಾಗಿಟ್ಟಿರುವ ಮಾತೃ ಹೃದಯಿ ಸಿದ್ದರಾಜುರವರು. ಸಿದ್ಧಗಂಗಾ ಮಠ, ಚುಂಚನಗಿರಿ ಮಠ, ಭೋವಿ ಮಠ, ನೆಲಮಂಗಲ, ಗಂಗೊಂಡನಹಳ್ಳಿ, madavara ಸೇರಿದಂತೆ ಸುಮಾರು ಹತ್ತು ಸ್ಥಳಗಳಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಉಚಿತ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಿರುವ ಇವರು ಕುಡಿಯುವ ನೀರಿನ ಬವಣೆಯನ್ನು ನೀಗಿಸಿದ ಜನಾನುರಾಗಿ. ಮಾದಾವರದಲ್ಲಿ ಉಚಿತ ಹೊಲಿಗೆ ತರಬೇತಿ ಕೇಂದ್ರವನ್ನು ಸ್ಥಾಪಿಸಿ ಸುಮಾರು ಐನೂರು ಬಡ ಹೆಣ್ಣು ಮಕ್ಕಳಿಗೆ ಉಚಿತ ಹೊಲಿಗೆ ತರಬೇತಿಯನ್ನು ಕೊಡಿಸಿ ಅವರ ಪಾಲಿಗೆ ನಿಜವಾದ ಸಹೋದರರಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಂದೆ ಅಥವಾ ತಾಯಿ ಇಲ್ಲದ ಬಡ ಮಕ್ಕಳಿಗೆ ಎಲ್ಕೆಜಿಯಿಂದ ವೈದ್ಯಕೀಯ ಪದವಿಯವರೆಗೂ ವಿದ್ಯಾಭ್ಯಾಸವನ್ನು ಮಾಡಲು ನೆರವನ್ನು ನೀಡಿ ಉಚಿತವಾದ ಡಿಜಿಟಲ್ ಸೇವಾ ಕೇಂದ್ರವನ್ನು ಸ್ಥಾಪಿಸಿರುವ ಇವರು ಜನರಿಗೆ PAN card, Aadhaar card, voter I D ಮುಂತಾದ ಉಚಿತ ಸೇವೆಗಳನ್ನು ಸತತ ಮೂರು ವರ್ಷಗಳಿಂದ ನೀಡುತ್ತಾ ಜನರ ಅಲೆದಾಟವನ್ನು ತಪ್ಪಿಸಿದ್ದಾರೆ. ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರು ಪ್ರತಿ ವರ್ಷ ತಮ್ಮ ಜನ್ಮದಿನದಂದು ನಗರಸಭೆ ವ್ಯಾಪ್ತಿಯ ಪ್ರತಿ ಪೌರಕಾರ್ಮಿಕರಿಗೆ ಸನ್ಮಾನ ಮಾಡಿ ಅವರಿಗೆ ಬಟ್ಟೆ, ದಿನಸಿ ಸಾಮಗ್ರಿ, ಔಷಧಿಗಳು ಮುಂತಾದ ಅವಶ್ಯಕ ಸಾಮಗ್ರಿಗಳನ್ನು ನೀಡುತ್ತಾ ಸಾರ್ಥಕತೆಯ ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಯಲಹಂಕ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪ್ರತಿ ಅನಾಥಾಶ್ರಮಗಳಿಗೆ ಪ್ರತಿ ವರ್ಷ ಸಹಾಯವನ್ನು ಮಾಡುತ್ತಾ ಅನಾಥ ಮಕ್ಕಳ ಪಾಲಿಗೆ ಆಪದ್ಬಾಂಧವರಾಗಿದ್ದಾರೆ. ನಿರುದ್ಯೋಗಿಗಳಿಗೆ ಸಹಾಯ ಹಸ್ತವನ್ನು ಚಾಚಿ ಅವರು ಸ್ವಾವಲಂಬಿಗಳಾಗಿ ಬದುಕಲು ಸಹಕಾರ ನೀಡುತ್ತಿರುವ ಇವರು ಬಡ ಕುಟುಂಬಗಳ ಮದುವೆ ಮುಂತಾದ ಕಾರ್ಯಕ್ರಮಗಳಿಗೆ ಸಹಾಯವನ್ನು ಮಾಡುತ್ತಾ ಜನಮನದಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಯಾವುದೇ ಜಾತಿ, ಧರ್ಮ, ಮತ, ಪಂಥದ ಭೇದವಿಲ್ಲದೆ ಸರ್ವಜನರ ಸೇವೆಯನ್ನು ಮಾಡುತ್ತಿರುವ ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರು ತಮ್ಮ ಸುತ್ತಮುತ್ತ ಸರ್ವಜನಾಂಗದ ಶಾಂತಿಯ ತೋಟವನ್ನೇ ಸೃಷ್ಟಿ ಮಾಡಿದ್ದಾರೆ. ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರ ಸಮಾಜ ಸೇವೆಯ ವ್ಯಾಪ್ತಿ ಊಹೆಗೂ ನಿಲುಕದ್ದು. ಇವರ ಸಮಾಜ ಸೇವೆಯನ್ನು ಗುರುತಿಸಿ ದಿನಾಂಕ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಮೂರರಂದು ತಮಿಳುನಾಡಿನ ಏಷ್ಯಾ ಅಂತಾರಾಷ್ಟ್ರೀಯ ವೇದಿಕ್ ಕಲ್ಚರಲ್ ರಿಸರ್ಚ್ ಯೂನಿವರ್ಸಿಟಿ ಶೌರ್ಯೋತ್ತಮ ಎಂಬ ಬಿರುದಿನೊಂದಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸತತ ಎರಡು ಬಾರಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಇವರ ಪಾಲಾಗಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರ ಸಮಾಜ ಸೇವೆಗೆ ಮಿತಿಯಿಲ್ಲ. ಇವರ ಸಮಾಜ ಸೇವೆ ಬೀಸುವ ಗಾಳಿಯಂತೆ, ಹರಿಯುವ ನದಿಯಂತೆ, ಸೂರ್ಯನ ಬೆಳಕಿನಂತೆ ನಿತ್ಯ ನಿರಂತರ. ಮಾನವೀಯತೆಯ ಹಿಮಾಲಯ ನಮ್ಮ ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರು. ಇವರ ಸಮಾಜ ಸೇವೆ, ಜನಸೇವೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎತ್ತರೆತ್ತರಕ್ಕೆ ಬೆಳೆಯಲಿ. ಡಾಕ್ಟರ್ ಶ್ರೀ ಕೆವಿ ಸಿದ್ದರಾಜುರವರಿಗೆ ಭಗವಂತ ಹೆಚ್ಚಿನ ರೀತಿಯಲ್ಲಿ ಆಯುರಾರೋಗ್ಯವನ್ನು ನೀಡಿ ಹರಸಲಿ ಎಂಬುದು ನಮ್ಮೆಲ್ಲರ ಹಾರೈಕೆ.